Nikhil ಅವರೇ, ರಾಜಕಾರಣ ಅನ್ನುವುದು ನಿಮ್ಮ ಆಯ್ಕೆಯ ಅಥವಾ ಕುಟುಂಬದವರ ಆಯ್ಕೆನಾ? ನೀವು ರಾಜಕಾರಣದಲ್ಲಿ ಇರಬೇಕು ಅನ್ನುವಂಥದ್ದು. ಯಾಕಂದರೆ ಖಾಸಗಿಯಾಗಿಯೂ ಕುಮಾರಸ್ವಾಮಿ ಅವರು ನಾನು ಕೇಳಿದ್ದೆ, ನಿಖಿಲ್ ಅವ್ರ ಬಗ್ಗೆ ಏನು ಯೋಚನೆ ಮಾಡ್ತೀರಿ ಅಂದರೆ ಒಳ್ಳೆ ನಟ ಆಗಬೇಕು ಅಂತಲೇ ಆಸೆ ನನಗಿರೋದು ಅಂತಂದಿದ್ರು ಅವರು. ರಾಜಕಾರಣ ಬೇಡ ಅಂತಲೇ ಹೇಳ್ತೀನಿ ನಾನು ಅವರಿಗೆ ಅಂತ.
ಇದೇ ಸಂದರ್ಶನದಲ್ಲಿ ಹೇಳಿದ್ದು ನಾನು ಈಗಲೂ ಮರ್ತಿಲ್ಲ ಅಜಿಜ್ಜಿ. ಬಟ್ ಒಂದು ನಮ್ಮ ತಂದೆಯವರು ಅವರು ವೃತ್ತಿ ಜೀವನ ಪ್ರಾರಂಭ ಮಾಡಿದ್ದು ಕಾಲೇಜ್ ನಂತರ ಅಜಿಜ್ಜಿ. ಆ್ಯಸ್ you know, ಒಬ್ಬ ಡಿಸ್ಟ್ರಿಬ್ಯೂಟ್ರಾಗಿ ಮೈಸೂರಿನಲ್ಲಿ ಒಂದು ಆಫೀಸ್ ಇಟ್ಕೊಂಡಿದ್ರು.
ಸಿನಿಮಾ ಡಿಸ್ಟ್ರಿಬ್ಯೂಟರ್.
ನನಗೂ ಭಾಳ ಚೆನ್ನಾಗಿ ಜ್ಞಾಪಕ ಇದೆ. ಈ ಡಿಸ್ಟ್ರಿಬ್ಯೂಷನ್ ಆಫೀಸ್ ಇಟ್ಕೊಂಡಿದ್ದಾಗ ಪ್ಲಸ್ಸು ಈ ಸ್ಕ್ರೀನಿಂಗ್ ಮಾಡೋರು, ಈ ಸಿನಿಮಾ ಯಾವುದು ತಗೊಳ್ಬೇಕು ತಗೊಳ್ಬಾರ್ದು ಅನ್ನೋದಕ್ಕೆ ಏನೊಂದು ಪ್ರೀ ಸ್ಕ್ರೀನಿಂಗ್ ಆಗೋದು, ಆ ಸ್ಕ್ರೀನಿಂಗ್ಗಳಲ್ಲೆಲ್ಲ ನಮ್ಮ ತಂದೆಯವ್ರ ಜೊತೆ ನಾನು ಹೋಗ್ತಾಯಿದ್ದೆ.
ಹ್ಞೂ ಹ್ಞೂ ಪ್ರಿವ್ಯೂ ಮಾಡು. ಹ್ಞೂ
ಹಂಗಾಗಿ ನಮ್ಮ ತಂದೆಯವ್ರಿಗೆ ಒಂದು ಸಿನಿಮಾ ನಂಟೇನಿತ್ತು, ನಾವು ಚಿಕ್ಕ ವಯಸ್ಸಿಂದ ಅವ್ರ ಜೊತೆಯಲ್ಲಿ ಹೋಗ್ತಾ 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 ಭಾಳ ನಂಟುಗಳು, ಭಾಳ ಜ್ಞಾಪಕಗಳು ಇವಾಗಲೂ ಇದೆ.
ಹ್ಞೂ
ಸೂರ್ಯವಂಶ, ಗಲಾಟೆ ಹೇಳಿ ಅಂದರೆ ಇವೆಲ್ಲ ಸಿನಿಮಾಗಳು ತೆಗೆದಾಗ ನಾವೆಲ್ಲ ಚಿಕ್ಕ ಹುಡುಗರು, ಅದೆಲ್ಲ ನಾವು ಭಾಳ ಹತ್ತಿರದಿಂದ ನೋಡ್ತಾಯಿದ್ವಿ. ನನಗೆ ಎಲ್ಲೋ ಒಂದು ಕಡೆ ನನಗೆ ನಾನು ಒಂದು ಪ್ರಶ್ನೆ ಮಾಡ್ಕೊಳ್ಳೋಕೆ ಶುರು ಮಾಡಿದೆ. I was around 26, 26, 27 ವರ್ಷ ಆಗಿತ್ತು ನನಗೆ ಅವಾಗ.
ಓಕೆ.
ರಾಜಕಾರಣದ ಕುಟುಂಬದಿಂದ ಬರ್ತಾಯಿದ್ದೀನಿ ನಾನು. ರಾಜಕಾರಣವನ್ನು ಹೊರತುಪಡಿಸಿ, ಯಾಕೆಂದರೆ ನಾನು ಚಿತ್ರರಂಗನ ಪ್ರೀತಿಸ್ತಾ ಇದ್ದೆ, ನಾನು ನೋಡ್ತಾ ಇದ್ದೆ, ನಮ್ಮ ತಂದೆಯವ್ರ ಜೊತೆ ಭಾಳ ಟ್ರಾವೆಲ್ ಮಾಡ್ತಾಯಿದ್ದೆ, ಇದನ್ನು ಭಾಳ ಹತ್ತಿರದಿಂದ ನೋಡಿದ್ದೀನಿ, ಅಲ್ಲಿಂದ ಆ ನಂಟು ಬೆಳೀತು ಅಂದೆ.
ಹ್ಞೂ
ಬಟ್ ನನಗೆ ನಾನು ಒಬ್ಬ ಚಿತ್ರನಟನಾಗಿ, ನಾನು ಒಬ್ಬ ಯಶಸ್ವಿ ನಟನಾಗ್ತಕ್ಕಂಥದ್ದಕ್ಕೆ ನನ್ನ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಅಂತಕ್ಕಂಥ ನಿರ್ಧಾರ ಮಾಡಿ ನಮ್ಮ ತಂದೆಯವ್ರಿಗೆ ಹೇಳಿದೆ.
ಹ್ಞೂ
ಇಲ್ಲ, ಒಳ್ಳೆ ನಿರ್ಧಾರ ಮಾಡಿದ್ಯಪ್ಪ, ಆಯಿತು, ನೀನು ಟ್ರೈನಿಂಗ್ ಎಲ್ಲ ಶುರು ಮಾಡು ಅಂತ ಹೇಳಿದರು. ಹತ್ತತ್ರ 1-1.5 ವರ್ಷ ಟ್ರೈನಿಂಗು ಮಾಡಿದ್ವಿ. ಚೆನ್ನಾಂಬಿಕಾ ಮೂಲಕ ನನಗೆ ಜಾಗ್ವಾರ್ ಅಂತಕ್ಕಂಥ ಚಿತ್ರದ ಮೂಲಕ ಲಾಂಚು ಕೂಡ ಮಾಡಿದರು. ನನಗೆ ನನ್ನದಾದಂಥ ನನ್ನತನ, ನನ್ನ ವ್ಯಕ್ತಿತ್ವ ರಾಜಕೀಯವನ್ನು ಹೊರತುಪಡಿಸಿ ಚಿತ್ರರಂಗದಲ್ಲಿ ನಾನೊಬ್ಬ ಒಳ್ಳೆ ಚಿತ್ರನಟನ ಆಗಬಲ್ಲ ಅಂತಕ್ಕಂಥದ್ದಕ್ಕೆ ನನಗೆ ನಾನು ಒಂದು ಸವಾಲು ಹಾಕ್ಕೊಂಡು ಇಳಿದಂಥವನು. ಹಾಗಾಗಿ ಚಿತ್ರರಂಗದ ಒಂದು ನಂಟದ ನಂತರ ಅನ್ನೋದಕ್ಕೆ ನಾನು ಇನ್ನೂ ಚಿತ್ರಗಳು ಮಾಡೋದಿಲ್ಲ ಅಂತಕ್ಕಂಥದ್ದನ್ನು ನಾನು ಇವತ್ತು ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಓಕೆ.
ಯಾಕೆಂದರೆ ನನಗೆ ಇವತ್ತು ಇಡೀ ರಾಜ್ಯದಲ್ಲಿ ಒಂದು ಕಡೆ ದೇವೇಗೌಡರು ಸಾಹೇಬ್ರು ಮೊಮ್ಮಗ, ಒಂದು ಕಡೆ ಕುಮಾರಣ್ಣ ಅವ್ರ ಮಗ ಅಂತಕ್ಕಂಥದ್ದು ಒಂದು ಭಾಗ. ಬಟ್ ಇವತ್ತಿಗೆ ನನ್ನನ್ನು ಜನ ಗುರುತಿಸ್ತಕ್ಕಂಥದ್ದು ಮೊದಲನೇ ಸ್ಥಾನದಲ್ಲಿ ಒಬ್ಬ ಚಿತ್ರನಟನಾಗಿ ಇಲ್ಲಿಯವರೆಗೂ ನನ್ನ ಗುರುತು.
ಹ್ಞೂ ಹ್ಞೂ ಹ್ಞೂ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.